ಸಿನಿಮಾಗಳಲ್ಲಿ ನೋಡದೆ ಇರುವಂತಹ ಕೆಲವು ವಿಷಯಗಳು ಈ ಸಿನಿಮಾದಲ್ಲಿ ಬಂದವು ಎಕ್ಸಾಂಪಲ್ ಕಾಸ್ಟ್ ಆಗಿರ್ಬೋದು ಅಥವಾ ಒಲೆಮಾರಿ ಜಾತ್ರೆ ಅಥವಾ ಆ ಡೈಲಾಗ್ಗಳಲ್ಲೂ ಕೂಡ ಕೆಲವು ತುಂಬಾ ಸೆನ್ಸಿಟಿವ್ ಅಂದ್ರೆ ವ್ಯವಸ್ಥೆನಲ್ಲಿ ಇದಾವೆ ಅದು ಇಲ್ಲ ಅಂತ ಯಾರು ಹೇಳಲ್ಲ ಇದಾವೆ ಬಟ್ ಆ ವಿಷಯಗಳು ನೀವು ಬಂದಾಗ ನಿಮಗೆ ಈ ತರ ಬೇಡ ಅಥವಾ ಬೇಕು ಅಂತ ಏನಾದ್ರೂ ಒಂದ್ ಸ್ವಲ್ಪ ನಿಮ್ಗೆ ಅನ್ಸಿದ್ದಿತ್ತ ಕತೆ ಕೇಳಬೇಕಾದ್ರೆ ಚಂದ ಮಹಮೂದ್ ಕತೆ ತರ ಕೇಳ್ತೀನಿ ಒಬ್ಬ ರಾಜ ಇದೆ ಅಷ್ಟನ್ನೇ ಕೇಳ್ತೀನಿ ಅಷ್ಟೇ ಅದಾಗ್ಬಿಟ್ಟು ಓಕೆ ಚೆನ್ನಾಗಿದೆ ಒಂದೊಳ್ಳೆ ಮೆಸೇಜ್ ಇದೆ ಸೊ ಇದನ್ನು ಹೇಳಬೇಕು ನಾನು ಹೇಳ್ಬಾರ್ದು ಅಂತಲ್ಲ ಈಗ ಮಾರ್ಸ್ತಿಯವರು ಅಷ್ಟು ಚೆನ್ನಾಗಿ ಬರೀತಾರೆ ಇವತ್ತು ಆ್ಯಕ್ಚುಲಿ ತುಂಬ ಜನ ಮಾತಾಡೋದೇ ಸಾವು ಪ್ಯೂರ್ ಸುರಿಸ್ಬೇಕಲ್ಲ ಜೋಲು ಸುರಿಸ್ಬಾರ್ದು ಬಟ್ ಅರ್ಥ ಎಷ್ಟಿದೆ ಅದರಲ್ಲಿ ಅದನ್ನು ಬ್ರೀಫಾಗಿ ಹೇಳ್ಕೊಳೋದ್ರೆ ಅದ್ರ ಮೇಲೆ ಒಂದು ಸಿನಿಮಾ ಮಾಡ್ಬೋದು ಕುತ್ಕೊಂಡು ಸೊ ಆ ಥರ ಇದ್ದಾಗ ಅಷ್ಟು ಹೇಳಿದ್ರೆ ಸಾಕಲ್ಲ ಅರ್ಥ ಆಗುತ್ತಲ್ಲ ಎಲ್ರಿಗೂ ಸೊ ಅದನ್ನು ಕೇಳ್ಬಾರ್ದಾಗ್ಬಿಡಿದೆ ಆಮೇಲೆ ಇದನ್ನು ಹೇಳ್ಬೇಕು ಹೇಳ್ಬಾರ್ದು ಅಂತಲ್ಲ ಯಾಕಂದರೆ ನಡೀತಾರ ಕತೆ ಹೇಳ್ತಾನೆ

ಹೊಲ್ ಪ್ರಶ್ನೆ ಸರ್ ಏನಿಲ್ಲ ಸರ್ ಅವಾರ್ಡ್ಗೆ ಗೊತ್ತಿಲ್ಲ ಸರ್ ನನಗೆ ಒಂದ್ಸಲ ಸ್ಕ್ರಿಪ್ಟ್ ಕೇಳಿರ್ತೀನಿ ಸರ್ ಬೆಳಗ್ಗೆ ನಮ್ಮ ಡೈರೆಕ್ಟ್ ತುಂಬ ಒಳ್ಳೆ ಮಗು ಥರ ಬಂದು ಸ್ಕ್ರಿಪ್ಟಿಂಗ್ ಇಟ್ಬಿಟ್ಟು ಟಪ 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 ಎಲ್ಲರೂ ಅವ್ರು ಹೇಳ್ಬೇಕಾರೆ ಎಲ್ಲೋ ಒಂದು ಕಡೆ ಅನ್ಸುತ್ತೆ ಓಕೆ ಎಲ್ಲೋ ಸ್ವಲ್ಪ ಪ್ಯಾಕ್ ಒಂದು ಜಾಗ ಇದೆ ಕಣೆ ಓಕೆ ಇಲ್ಲಿ ನಾನು ಮಾಡ್ತೀನಿ ಅಂತ ಅಲ್ಲಿ ಕೂತ್ಕೊಂಡು ಡಿಸ್ಕಸ್ ಮಾಡಿದೆ ಅಷ್ಟೇ ಇದು ಬಂದಾಗಪ್ಪ ನಾನು ಮಾಡ್ತೀನಿ ಇಲ್ಲಿ ಇದು ಸ್ವಲ್ಪ ನನಗೆ ಗ್ಯಾಪ್ ಕೊಡೋದು ಸೊ ಒಬ್ಬ ಡೈರೆಕ್ಟ್ ಅಷ್ಟು ಚೆನ್ನಾಗಿ ನಮ್ಮನ್ನ ಇದು ಮಾಡಿದಾಗ ಪ್ರಿಪೇರ್ ಮಾಡಿದಾಗ ಸೊ ಅವ್ರು ಹೇಳ್ದಂಗೆ ನಂಗೆ ಬರ್ಬೋದು ಸರ್ ಸರ್ ನಿಮಗೆ ಸಿಕ್ಕಿದ ಬೆಸ್ಟ್ ಕಾಂಪ್ಲಿಮೆಂಟು ಯಂಗರ್ ವರ್ಷನ್ಗೆ ಅಥವಾ ಓಲ್ಡರ್ ವರ್ಷನ್ಗೆ ಸರ್ ಅಂದರೆ ನಿಮಗೆ ಗೆಟ್ ಅಪ್ ಸರ್ ಇಡೀ ಟೀಮ್ ಇಡೀ ಸಿನಿಮಾಗೆ ಸಿಕ್ತು ಸರ್ ನಿಮಗೆ ಸರ್ ನಿಮ್ಮ ಪರ್ಸ್ನಲ್ಲಿ ನಿಮಗೆ ನನಗೆ ಇಡೀಲ್ಲ ಸರ್ ಸರ್ ಇಷ್ಟು ಸಿನಿಮಾದಲ್ಲಿ ಡಿ ಬಾಸ್ ಸಿನಿಮಾ ಅನ್ನೋದಾಗ್ತಿತ್ತು ಆದರೆ ಈ ಸಿನಿಮಾದಲ್ಲಿ ಕತೆನೇ ಸೂಪರ್ ಸ್ಟಾರ್ ಆಗಿದೆ ಸೊ ಏನು ಹೇಳ್ತೀರಾ ಸರ್ ಮಾಂಗರೆ ನನ್ನ ಪ್ರೀತಿ ರಾಮಮ್ಮ ಸರ್ ಇದು ಒಂಥರ ಡಿಫ್ರೆಂಟ್ ಆಗಿದೆ ಸರ್ ಅದೇ ಸಗುಳಿ ರೇಣಮ್ಮ ಅಲ್ಲ ಆ ಕತೆಗಿಂತ ಇದು ಇನ್ನೊಂದು ಸ್ವಲ್ಪ ವಿಭಿನ್ನವಾಗಿದೆ ಒಂದೇನಂದ್ರೆ ಆ ಥರ ಬಂದಾಗ ಮಾಡಕ್ಕೆ ನಾವು ರೆಡಿ ಇರ್ತೀವಮ್ಮ ಅಂದರೆ ಅದನ್ನ ತೊಗೊಬರ್ಬೇಕಷ್ಟೇ ಆಮೇಲೆ ಯಾರು ದೊಡ್ಡದಲ್ಲಮ್ಮ ಸಿನಿಮಾ ದೊಡ್ಡದಮ್ಮ ಈ ಸಿನಿಮಾ ಒಳಗಡೆಗೆ ಬಂದಾಗ ನಂಗೆ ಇದು ಏನೋ ದರ್ಶನು ನಾನು ಅದು ನಾನು ಇದು ಕಲಾವಿದನಾಗ ಒಳಗಡೆಗೆ ಬರ್ಬೇಕು ನಾವು ಅಷ್ಟೇ ಸರ್ ಅದೇ ಕನ್ನಡ ಚಿತ್ರೋದ್ಯಮದಲ್ಲಿ ಬರಹಗಾರರು ಮತ್ತೆ ಕತೆಗಾರರನ್ನು ಸಮರ್ಪಕವಾಗಿ ಬಳಸ್ಕೊಳ್ಳುವಂತಹ ಪ್ರಯತ್ನಗಳು ಕಡಿಮೆ ಆಗ್ತೀವ್ ತುಂಬಾ ಅಪರೂಪಕ ಅನ್ನುವಂತದ್ದು ಅನ್ನುವಂಥದ್ದು ಒಬ್ಬ ಸ್ಟಾರ್ಗೆ ನಮ್ಮ ನೆಲದ ಕಥೆಗಳನ್ನು ಒಪ್ಪಿಸುವಂತದ್ದು ಎಷ್ಟು ಚಾಲೆಂಜಿಂಗ್ ಆಗಿರುತ್ತೆ ಬರಹಗಾರಿಗೆ ಅನ್ನುವಂಥದ್ದು ಒಂದ್ ನಿಮಿಷ ಅಲ್ಲ ಸರ್ ನಟರಾಗಿ ಅದನ್ನ ಹೇಗೆ ರಿಸೀವ್ ಮಾಡ್ತಾರೆ ಅನ್ನುವಂತ ವಿಚಾರ ಸರ್ ಇದೆ ಇಲ್ಲ ಸರಿ ಸರ್ ಇಲ್ಲ ಸರ್ ನನ್ನ ಪ್ರಶ್ನೆ ಸ್ಟಾರ್ ಗಳು ನಮ್ಮ ನೆಲದ ಕಥೆಗಳನ್ನು ಸ್ಟಾರ್ ದರ್ಶನ ಆಯ್ತು ಸರ್ ದರ್ಶನ್ ಸರ್ ಇಷ್ಟು ವರ್ಷಗಳ ಕಾಲದಲ್ಲಿ ನೀವು ನೋಡಿರೋ ಹಾಗೆ ನಮ್ಮ ನೆಲದ ಕತೆಗಳನ್ನ ಒಪ್ಕೊಳ್ಳುವಂತಹ ಸಂದರ್ಭದಲ್ಲಿ ನಿಮಗಿರುವಂತಹ ಚಾಲೆಂಜಸ್ ಏನಿರುತ್ತೆ ನಿಮ್ಮ ಅಭಿಮಾನಿಗಳನ್ನ ದೃಷ್ಟಿಕೋನದಲ್ಲಿ ಇಟ್ಕೊಂಡಾಗಿರ್ಬೋದು ಒಬ್ಬ ಕಮರ್ಷಿಯಲ್ ಸ್ಟಾರ್ ಆಗಿ ರಿಸೀವ್ ಮಾಡುವಂತಹ ದೃಷ್ಟಿಕೋನದಲ್ಲಿ ನಂದು ಮೂರು ಇದು ಇರುತ್ತೆ ಸರ್ ಒಂದು ಹೆಣ್ಣನ್ನು ತುಚ್ಛವಾಗಿ ನೋಡಬಾರ್ದು ಸಿನಿಮಾದಲ್ಲಿ ನೀನು ಆ್ಯಕ್ಚುಲಿ ಹಂಗೆ ಹೇಗೆ ಅಂತ ತೋರಿಸಿದ್ರೆ ಬಿಟ್ಟು ಅದು ಬಿಟ್ಟು ನನ್ನ ನೆಲದ ಬಗ್ಗೆ ಕನ್ನಡ ಬಗ್ಗೆ ತುಂಬಾ ಕೇವಲ ಮಾತಾಡಿಸ್ಬಾರ್ದು ಇನ್ನೊಂದು ನಾವಿಷ್ಟು ಜನ ಸೇರೋದಕ್ಕೆ ಒಬ್ಬ ಕ್ಯಾಪ್ಟನ್ ಇರ್ತಾನೆ ಆತ ದುಡ್ಡು ತರ್ತಾನೆ ಗೊತ್ತಿಲ್ಲ ನಮಗೆ ಮನೆಯಿಂದ ತರ್ತಾನೆ ಸಾಲ ಮಾಡ್ತಾನೆ ಬ್ಯಾಂಕಲ್ಲಿ ಗಿರಿವಿ ಇಡ್ತಾನ ಗೊತ್ತಿಲ್ಲ ಆತ ಒಬ್ಬ ನಂಬ್ಕೊಂಡು ನಮ್ಗೆ ಇಷ್ಟು ಜನ ಸೇರಿಸ್ಬೇಕಾರೆ ಆತನ ಒಳ್ಳೇದಾಗಬೇಕೆ ಈ ಮೂರು ಇಟ್ಕೊಂಡು ಸಿನಿಮಾ ಮಾಡ್ತೇನೆ ಸರ್ ಕನ್ನಡ ಸರ್ ಹಾ ಸರ್ ಹೌದು ಸರ್ ನೀವು ಕಲಾವಿದರ ಸಂಘದಲ್ಲಿ ಅಂದ್ರೆ ಮೊನ್ನೆ ಪ್ರೆಸ್ ಮೀಡಿಯಲ್ಲಿ ಹೇಳಿದ್ರೆ ಇಲ್ಲಿ ತನಕ ನೀವು ನೋಡದಿರುವಂತಹ ದರ್ಶನ ನೋಡ್ತೀರಿ ಅಂತ ಅಂದ್ರೆ ಅಹ್ ಒಂದ್ಸರಿ ಎರಡು ಕೈಯಿಂದ ಫೈಟ್ ಮಾಡ್ತಾನೆ ಒಂದ್ಸಲಿ ಒಂದ್ ಕೈಯಿಂದ ಫೈಟ್ ಮಾಡ್ತಾನೆ ಮೂರನೇ ಸಲ ಎರಡು ಕೈ ಇರಲ್ಲ ಅಂತ ಸರ್ ಈ ಪರ್ಟಿಕ್ಯುಲರ್ ಈ ಪಾಯಿಂಟ್ ಗೆ ನಮ್ಮ ನಾರ್ತ್ ಕರ್ನಾಟಕ ಜನ ವಯಸ್ಸಾದಂತವರು ದರ್ಶನ್ ಅವರಿಗೆ ನನ್ನ ಥ್ಯಾಂಕ್ಸ್ ಅಂತ ಇರಲ್ಲ ಸರ್ ಈ ಮೂಲಕ ರಿಪ್ಲೈ ಸರ್ ಪ್ಲೀಸ್ ಸರ್ ಅವ್ರಿಗೆ ಥ್ಯಾಂಕ್ಸ್ ಹೇಳೋದಲ್ಲ ಸರ್ ಅವ್ರ ಪಾದಗಳನ್ನ ನಿಲ್ಲ ನಮಸ್ಕಾರ ಮತ್ತೆ ಖುಷಿ ಸರ್ ನೋವು ಅಷ್ಟೇ ಸರ್ ಆಮೇಲೆ ಒಂದೇನಂದ್ರೆ ಅದೆಲ್ಲ ಬಿಡೋದು ಮಾಡೋದು ಸರ್ ನಿಮ್ಗೆ ಬರೀ ದರ್ಶನ ಒಬ್ಬೇ ಕಾಣಿಸ್ ಯಾಕಂದ್ರೆ ಮುಂದ್ಗಡೆ ಸರ್ ಇಷ್ಟು ಕೆಲಸ ಮಾಡೋರು ದರ್ಶನ್ ಸರ್ ಅದೇ ವಾಸು ಸರ್ ಪ್ರಶ್ನೆಗೆ ಪೂರ್ಕ ಪ್ರಶ್ನೆ ಇದು ಆವಾಗಲೇ ನನಗೂ ಕೇಳೋಂತ ಆಲೋಚನೆ ಇತ್ತು ಬಟ್ ಅದೇ ಕಳೆದ ಪ್ರೆಸ್ ಮೀಟ್ ಅಲ್ಲಿ ರಾಷ್ಟ್ರ ಪ್ರಶಸ್ತಿ ಹೇಗಿರುತ್ತೆ ಅಂತ ನೋಡೋ ಕುತೂಹಲ ಇದೆಯಪ್ಪ ಅಂತ ರೋಹಿತ್ ಅವರದ ತರಿಸ್ ನೋಡಿದ್ರಿ ಅಂತ ಈಗ ಇಲ್ಲ ಇಲ್ಲ ಸರ್ ಈಗ ಅಭಿಮಾನಿಗಳು ಅದನ್ನ ಟ್ರೆಂಡ್ ಮಾಡ್ತಾ ಇದ್ದಾರೆ ಸೊ ನಿಮ್ಮ ಒಂದು ಅಭಿಪ್ರಾಯ ಸರ್ ಅದಕ್ಕೆ ಹೇಗೆ ಅಂತ ಪ್ರಶಸ್ತಿಗೋಸ್ಕರ ಪ್ರಶಸ್ತಿಗೋಸ್ಕರಿದ್ರೆ ಸರ್ ಇನ್ನು ಒಳ್ಳೊಳ್ಳೆದೇ ಏನು ಆರ್ಟ್ ಮೂವಿಗಳು ತೊಗೊಂಬರ್ತಿದೆ ಸರ್ ನಾನು ಪ್ರಶಸ್ತಿನೇ ನಂಗೆ ತುಂಬ ಮುಖ್ಯ ಮನೇಲಿ ಸೋಕೇಶನ್ ನಾನು ಜೋಡಿಸ್ಕೊಬೇಕು ನಾನು ಹೇಳಿದ್ದು ಆ್ಯಕ್ಚುಲಿ ಈಸನ್ ನ್ಯಾಷನಲ್ ಅವಾರ್ಡ್ ವಿನ್ನರ್ ಆ್ಯಕ್ಚುಲಿ ಪ್ರೌಡ್ ಒಂದು ಪಕ್ಕದಲ್ಲಿ ನಾನು ನಿಂತ್ಕೊಳ್ಳೋಕ್ಕೆ ಸೊ ಅದಕ್ಕೆ ಕೇಳಿದೆ ನಾನು ಅಷ್ಟೇ ಆಮೇಲೆ ನಾವು ಮಾಡೋದು ಕಮರ್ಷಿಯಲ್ ಸಿನಿಮಾ ಸರ್ ಅವಾರ್ಡ್ಗಲ್ಲ ಸರ್ ನಮ್ಮ ನಮ್ಮ ನಿರ್ಮಾಪಕರಿಗೆ ಪಾಪ ವಿತರಕರಿಗೆ ಡಿಸ್ಟ್ರಿಬ್ಯೂಟರ್ಗೆ ಎಕ್ಸಿಬ್ಯೂಟರ್ಗಳಿಗೆ ಇವರು ಅವ್ರು ಅವ್ರ ಕೈಗೆ ಸೇರಬೇಕು ಬರೋ ಜನ ಕಾಸ್ಟ್ ತೋರು ಹೊರಗಡೆ ಬರ್ತಾರಲ್ಲ ಅವ್ರು ಖುಷಿಯಾಗಿ ಹೊರಗಡೆ ಬರ್ತಾರೆ ಪ್ರತಿ ಒಂದು ಸಿನಿಮಾ ಕಾಟ ಆಗಲ್ಲ ಸರ್ ಈಗ ಏನಾಗುತ್ತೆ ಸಿ ಅದಕ್ಕೆ ಅಲ್ಲೆಲ್ಲ ಐ ವಾಂಟ್ ಟು ಫಿನಿಶ್ ಈಗ ಏನಾಗುತ್ತೆ ನೆಕ್ಸ್ಟ್ ಸಿನಿಮಾ ನಾನು ಬೇರೆ ತರ ಸರ್ ನಾನು ಮತ್ತೆ ಕಾಟಾರಣೆ ಮಾಡಲ್ಲ ಸರ್ ಥ್ಯಾಂಕ್ ಯು ಸರ್ ಫ್ರಮ್ ಫ್ರಾಮ್ ಮೈ ವಿಷಸ್